ಜೀ ಕನ್ನಡದಲ್ಲಿ ಪ್ರತಿ ರಾತ್ರಿ ಎಂಟು ಗಂಟೆಗೆ ಪ್ರಸಾರ ಆಗ್ತಾ ಇರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ವಾರದಲ್ಲಿ ಐದು ದಿನಗಳ ಕಾಲ ಒಂದು ಗಂಟೆ ಪ್ರಸಾರ ಆಗುವ ಈ ಧಾರಾವಾಹಿಯಲ್ಲಿ ವೆಂಕಿ ಪಾತ್ರ ಅನೇಕರಿಗೆ ಇಷ್ಟ ಆಗಿದೆ. ಈ ಧಾರಾವಾಹಿಯಲ್ಲಿ ಲಕ್ಷ್ಮೀ ನಿವಾಸರ ದತ್ತು ಪುತ್ರ ವೆಂಕಟೇಶ್ ತನಗೆ ಅನ್ನ ಹಾಕಿದ ಮನೆಗೆ ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದಾನೆ. ವೆಂಕಿಗೆ ಮಾತು ಬರಲ್ಲ. ವೆಂಕಿ ಪಾತ್ರದಲ್ಲಿ ನಟ ಚಂದ್ರಶೇಖರ್ ಶಾಸ್ತ್ರಿ ಅವರು ಅಭಿನಯಿಸ್ತಾ ಇದ್ದಾರೆ. ಈ ಹಿಂದೆ ಅವರು ದೀಪಕ್ ಸುಬ್ರಹ್ಮಣ್ಯ ಜೊತೆ ದಾಸಪುರಂದರ ಧಾರಾವಾಹಿಯಲ್ಲಿ ನಟಿಸಿದ್ರು. ದೀಪಕ್ ಅವರು ಈ ಧಾರಾವಾಹಿಯಲ್ಲಿ ಜಯಂತ್ ಪಾತ್ರ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿಯೂ ಚಂದ್ರಶೇಖರ್ ಆಗಿ ನಟಿಸಿದ್ರು. ಇವರು ಮೂಲತಃ ಶಿವಮೊಗ್ಗದವರು. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ನಮ್ಮ ಲಚ್ಚಿ ಧಾರಾವಾಹಿಯಲ್ಲಿಯೂ ಚಂದ್ರಶೇಖರ್ ನಟಿಸಿದ್ರು. ಚಂದ್ರಶೇಖರ್ ಶಾಸ್ತ್ರಿ ಅವರು ರಂಗಭೂಮಿಯವರು. ಅನೇಕ ನಾಟಕಗಳಲ್ಲಿ ಅವರು ನಟಿಸಿದ್ದರ ಪರಿಣಾಮವೇ ಇಂದು ಇಷ್ಟು ಚೆನ್ನಾಗಿ ವೆಂಕಿ ಪಾತ್ರ ನಿಭಾಯಿಸಲು ಸಾಧ್ಯ ಆಯಿತು ಅಂದರೆ ತಪ್ಪಿರಲಿಲ್ಲ. ಈ ಹಿಂದೆ ಇವರು ಜೀ ಕನ್ನಡ ವಾಹಿನಿಯ ಉಘೆ ಉಘೆ ಮಹದೇಶ್ವರ ಧಾರಾವಾಹಿಯಲ್ಲಿ ಕಲ್ಯಾಣ ದೇವನ ಪಾತ್ರ ಮಾಡಿದ್ರು. ಕಲರ್ಸ್ ಕನ್ನಡ ವಾಹಿನಿಯ ದಾಸಪುರಂದರ ಧಾರಾವಾಹಿಯಲ್ಲಿ ಚಂದ್ರಶೇಖರ್ ಅವರು ನಟಿಸಿದ್ರು. ಅಂದಹಾಗೆ ಚಂದ್ರಶೇಖರ್ ಅವರಿಗೆ ರಿಯಲ್ ಲೈಫ್ನಲ್ಲಿ ಮದುವೆ ಆಗಿ ಮಗ ಕೂಡ ಇದ್ದಾನೆ. ಇನ್ನು ನಿಮಗೂ ಕೂಡ ಇವರ ಪಾತ್ರ ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.